Sringeri Shankara Mata Bharati ಮಹಾಸ್ವಾಮಿಗಳು ಪಟ್ಟಕ್ಕೆ ಬಂದು ಐವತ್ತು ವರ್ಷಗಳು ಪೂರೈಸಿದ್ದು, ಹಾಗೆ ಸಾಗರದ ಶಂಕರಮಠ ಪ್ರಾರಂಭವಾಗಿ ಇಪ್ಪತ್ತೈದು ವರ್ಷ ಪೂರೈಸಿವೆ. Sagaraದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಧರ್ಮದರ್ಶಿ ಅಶ್ವಿನಿ ಕುಮಾರ್ ಈ ವಿಷಯವನ್ನ ತಿಳಿಸಿದರು. Navaratri ಉತ್ಸವದ ಪ್ರಯುಕ್ತ ಅಕ್ಟೋಬರ್ ಮೂರರಿಂದ ಹನ್ನೆರಡರವರೆಗೆ ವಿವಿಧ ರೀತಿಯ ಪೂಜೆ ಮತ್ತು ಕಾರ್ಯಕ್ರಮಗಳನ್ನು ಆಯೋಜಿಸಿರುವುದಾಗಿ ತಿಳಿಸಿದರು. Navaratri ಉತ್ಸವದಲ್ಲಿ ಮೂರು ಜನ ಗಣ್ಯ ವ್ಯಕ್ತಿಗಳಾದ Shashikala Murthy, K B Jayaram, H N Vidyadhara ಎಂಬುವವರನ್ನ ಗೌರವಿಸಲಾಗುವುದು ಎಂದು ತಿಳಿಸಿದರು.
ನಡೀತದ ಸಂಗೀತದ ಕಾರ್ಯಕ್ರಮಗಳು ಸಹ ಇರ್ತದೆ, ಭಗವದ್ಗೀತೆ ಪಠಣ ಇರ್ತದೆ. ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನು ಸಾಗರ ಶೃಂಗೇರಿ ಶಂಕರ ಮಠದಲ್ಲಿ ನಾವು ನಡೆಸಿಕೊಂಡು ಬರ್ತಾ ಇದ್ದೇವೆ. ಬಹಳ ವಿಶೇಷ ಅಂದ್ರೆ ಇದು ಇಪ್ಪತ್ತೈದನೇ ವರ್ಷ ಸಾಗರ ಶೃಂಗೇರಿ ಶಂಕರ ಮಠ ಪ್ರಾರಂಭವಾಗಿ ಇದು ಇಪ್ಪತ್ತೈದನೇ ವರ್ಷಕ್ಕೆ ನಾವು ಪಾದಾರ್ಪಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಈ ವರ್ಷದಲ್ಲಿ ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ, ಮುಂದೂ ಸಹ ಅನೇಕ ಕಾರ್ಯಕ್ರಮಗಳು ನಾವು ಮಾಡ್ತಾ ಇದ್ದೇವೆ. ಶಂಕರ ಮಠ ಅಂದ್ರೆ ಕೇವಲ ಇದೊಂದು ಧಾರ್ಮಿಕ ಕೇಂದ್ರದ ಅನೇಕ ರೀತಿಯ ಸಾಮಾಜಿಕ ಇರ್ಬೋದು, ಶೈಕ್ಷಣಿಕ ಇರ್ಬೋದು, ಈ ರೀತಿ ಒಂದು ಮಠ ಎಲ್ಲ ಇವರಿಗೂ ಅದು ನಿಲುಕುವಂಥದ್ದಾಗಬೇಕು ಅಂತ ಉದ್ದೇಶದಿಂದ ಅದು ಎಲ್ಲರ ಒಂದು ಶ್ರದ್ಧಾ ಕೇಂದ್ರ ಆಗಬೇಕು ಅಂತ ಹೇಳೋ ದೃಷ್ಟಿಯಿಂದ ನಾವು ಎಲ್ಲ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಜಗದ್ಗುರುಗಳ ಒಂದು ಪರಿಪೂರ್ಣವಾದ ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಪತ್ರಿಕೆಯವರು ಹೆಚ್ಚಿನ ಪ್ರಚಾರವನ್ನು ಕೊಡುವುದರ ಮುಖಾಂತರ ಹಾಗೂ ನಿಮ್ಮಲ್ಲಿ ಈ ಸಂದರ್ಭದಲ್ಲಿ ಇನ್ನೊಂದು ಶ್ರೀಯುತ ಕೆ ವಿ ಜಯರಾಮ್ ಅವರು ಸಾಗರದ ಶಾರದಾಂಬ ದೇವಸ್ಥಾನದ ಹಾಲಿ ಅಧ್ಯಕ್ಷರು ಹೌದು, ಹಾಗೂ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಅನೇಕ ಕೆಲಸವನ್ನು ಅವರು ಮಾಡ್ತಾ ಇರುವಂಥದ್ದು. ಶೃಂಗೇರಿ ಪೀಠಕ್ಕೆ ಅವರು ಹಾಗೂ ಸಮಾಜ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ನಡ್ಕೊಳ್ಳುವಂಥ ಸಮಾಜ. ಅವರನ್ನು ಸಹ ಈ ಸಂದರ್ಭದಲ್ಲಿ ನಾವು ಶಾರದಾ ಪ್ರಸಾದವನ್ನು ನಾವು ನೀಡ್ತಾ ಇದ್ದೇವೆ. ಹಾಗೆ ಆ ಕಾರ್ಯಕ್ರಮದಲ್ಲಿ ಶಿಮೂಲ್ ಅಧ್ಯಕ್ಷರಾದಂತಹ ವಿದ್ಯಾಧರ್ ಅವರು ಮುಖ್ಯ ಅಭ್ಯಾಗತರಾಗಿ ಈ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸ್ತಾ ಇದ್ದಾರೆ. ಅದರ ನಂತರ ಗಮಕ ವಾಚನ ಮತ್ತು ವ್ಯಾಖ್ಯಾನ ಕಾರ್ಯಕ್ರಮ ಇರುತ್ತದೆ. ಒಂಬತ್ತನೇ ತಾರೀಕಿನಂದು ಪಬ್ಲಿಕ್ ಟಿವಿ ಖ್ಯಾತಿಯ ಅಲ್ಲಿ ಜ್ಯೋತಿಷ್ಯಗಳಾಗಲಿ ಅಥವಾ ಅನೇಕ ಧಾರ್ಮಿಕ ವಿಚಾರಗಳಿಗೆ ಅತ್ಯುತ್ತಮವಾದ ಒಂದು ಸಾವಿರಾರು ಉಪನ್ಯಾಸವನ್ನ ಪಬ್ಲಿಕ್ ಟಿವಿಯಲ್ಲಿ ನೀಡಿರುವಂತ ವಿದ್ವಾನ್ ಡಾಕ್ಟರ್ ಕಮಲಾಕರ್ ಭಟ್ ಅವರು ಶೃಂಗೇರಿಯ ಗುರು ಮಠದ ಪರಂಪರೆಯ ಬಗ್ಗೆ ಅವರು ಉಪನ್ಯಾಸವನ್ನ ನೀಡ್ತಾ ಇದ್ದಾರೆ.
ಇವೆ ಖ್ಯಾತಿಯ ಅಲ್ಲಿ ಜ್ಯೋತಿಷಿಗಳಾಗಿ ಅಥವಾ ಅನೇಕ ಧಾರ್ಮಿಕ ವಿಚಾರಗಳಿಗೆ ಅತ್ಯುತ್ತಮವಾದ ಒಂದು ಸಾವಿರಾರು ಉಪನ್ಯಾಸವನ್ನ ಪಬ್ಲಿಕ್ ಟಿವಿಯಲ್ಲಿ ನೀಡಿರುವಂತ ವಿದ್ವಾನ್ ಡಾಕ್ಟರ್ ಕಮಲಾಕರ್ ಭಟ್ ಅವರು ಶೃಂಗೇರಿಯ ಗುರು ಮಠದ ಪರಂಪರೆಯ ಬಗ್ಗೆ ಅವರು ಉಪನ್ಯಾಸವನ್ನ ನೀಡ್ತಾ ಇದ್ದಾರೆ. ಇವೆಲ್ಲ ಹಾಗೂ ಸಂದರ್ಭದಲ್ಲಿ ಇನ್ನೊಂದು ಶ್ರೀಯುತ ಕೆ ವಿ ಜಯರಾಮ್ ಅವರು, ಸಾಗರದ ಶಾರದಾಂಬ ದೇವಸ್ಥಾನದ ಹಾಲಿ ಅಧ್ಯಕ್ಷರು ಅವರು ಹಾಗೂ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಅನೇಕ ಕೆಲಸವನ್ನು ಅವರು ಮಾಡ್ತಾ ಇರುವಂಥದ್ದು. ಶೃಂಗೇರಿ ಪೀಠಕ್ಕೆ ಅವರು ಹಾಗೂ ಸಮಾಜ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಡ್ಕೊಳ್ಳುವಂಥ ಸಮಾಜ. ಅವರು ಸಹ ಈ ಸಂದರ್ಭದಲ್ಲಿ ನಾವು ಶಾರದಾ ಪ್ರಸಾದವನ್ನು ನಾವು ನೀಡ್ತಾ ಇದ್ದೇವೆ. ಹಾಗೆ ಆ ಕಾರ್ಯಕ್ರಮದಲ್ಲಿ ಶಿಮುಲ್ ಅಧ್ಯಕ್ಷರಾದಂತಹ ವಿದ್ಯಾಧರ್ ಅವರು ಮುಖ್ಯ ಅಭ್ಯಾಗತರಾಗಿ ಈ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸ್ತಾ ಇದ್ದಾರೆ. ಅದರ ನಂತರ ಗಮಕ ವಾಚನ ಮತ್ತು ವ್ಯಾಖ್ಯಾನ ಕಾರ್ಯಕ್ರಮ ಇರುತ್ತದೆ. ಒಂಬತ್ತನೇ ತಾರೀಕಿನಂದು ಪಬ್ಲಿಕ್ ಟಿವಿ ಖ್ಯಾತಿಯ ಅಲ್ಲಿ ಜ್ಯೋತಿಷಿಗಳಾಗಿ ಅಥವಾ ಅನೇಕ ಧಾರ್ಮಿಕ ವಿಚಾರಗಳಿಗೆ ಅತ್ಯುತ್ತಮವಾದ ಒಂದು ಸಾವಿರಾರು ಉಪನ್ಯಾಸವನ್ನ ಪಬ್ಲಿಕ್ ಟಿವಿಯಲ್ಲಿ ನೀಡಿರುವಂತ ವಿದ್ವಾನ್ ಡಾಕ್ಟರ್ ಕಮಲಾಕರ್ ಭಟ್ ಅವರು ಶೃಂಗೇರಿಯ ಗುರು ಮಠದ ಪರಂಪರೆಯ ಬಗ್ಗೆ ಅವರು ಉಪನ್ಯಾಸವನ್ನ ನೀಡ್ತಾ ಇದ್ದಾರೆ. ಇವೆಲ್ಲ ಹಾಗೂ ಸಂಗೀತದ ಕಾರ್ಯಕ್ರಮಗಳು ಸಹ ಇರ್ತದೆ, ಭಗವದ್ಗೀತೆ ಪಠಣ ಇರ್ತದೆ. ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನ ಸಾಗರ ಶೃಂಗೇರಿ ಶಂಕರ ಮಠದಲ್ಲಿ ನಾವು ನಡೆಸಿಕೊಂಡು ಬರ್ತಾ ಇದ್ದೇವೆ. ಬಹಳ ವಿಶೇಷ ಅಂದ್ರೆ ಇದು ಇಪ್ಪತ್ತೈದನೇ ವರ್ಷ ಸಾಗರ ಶೃಂಗೇರಿ ಶಂಕರ ಮಠ ಪ್ರಾರಂಭವಾಗಿ ಇದು ಇಪ್ಪತ್ತೈದನೇ ವರ್ಷಕ್ಕೆ ನಾವು ಪಾದಾರ್ಪಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಈ ವರ್ಷದಲ್ಲಿ ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ, ಮುಂದೂ ಸಹ ಅನೇಕ ಕಾರ್ಯಕ್ರಮಗಳು ನಾವು ಮಾಡ್ತಾ ಇದ್ದೇವೆ. ಶಂಕರ ಮಠ ಅಂದ್ರೆ ಕೇವಲ ಇದೊಂದು ಧಾರ್ಮಿಕ ಕೇಂದ್ರದ ಅನೇಕ ರೀತಿಯ ಸಾಮಾಜಿಕ ಇರ್ಬೋದು, ಶೈಕ್ಷಣಿಕ ಇರ್ಬೋದು, ಈ ರೀತಿ ಒಂದು ಮಠ ಎಲ್ಲ ಇವರಿಗೂ ಅದು ನಿಲುಕುವಂಥದ್ದಾಗಬೇಕು ಅಂತ ಉದ್ದೇಶದಿಂದ ಅದು ಎಲ್ಲರ ಒಂದು ಶ್ರದ್ಧಾ ಕೇಂದ್ರ ಆಗಬೇಕು ಅಂತ ಹೇಳೋ ದೃಷ್ಟಿಯಿಂದ ನಾವು ಎಲ್ಲ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಜಗದ್ಗುರುಗಳ ಒಂದು ಪರಿಪೂರ್ಣವಾದ ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಪತ್ರಿಕೆಯವರು ಹೆಚ್ಚಿನ ಪ್ರಚಾರವನ್ನು ಕೊಡುವುದರ ಮುಖಾಂತರ ಹಾಗೂ ನಿಮ್ಮಲ್ಲಿ ಈ ಸಂದರ್ಭದಲ್ಲಿ ಇನ್ನೊಂದು ಶ್ರೀಯುತ ಕೆ ವಿ ಜಯರಾಮ್ ಅವರು, ಆ, ಸಾಗರದ ಶಾರದಾಂಬ ದೇವಸ್ಥಾನದ ಹಾಲಿ ಅಧ್ಯಕ್ಷರು ಹೌದು, ಹಾಗೂ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಅನೇಕ ಕೆಲಸವನ್ನು ಅವರು ಆ, ಮಾಡ್ತಾ ಇರುವಂಥದ್ದು. ಶೃಂಗೇರಿ ಪೀಠಕ್ಕೆ ಅವರು ಹಾಗೂ ಸಮಾಜ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ನಡೆಯುವಂಥ ಸಮಾಜ. ಅವರು ಸಹ ಈ ಸಂದರ್ಭದಲ್ಲಿ ನಾನು.